Welcome to G7 friends. ನನಗೆ ಇವತ್ತು ಎರಡು ಹಾರ ಆರ್ಡರ್ ಬಂದಿದೆ, ಮತ್ತು ಒಂದು ಮಾಂಗಲ್ಯ ಚೈನು, ಒಂದು ಜೊತೆ ಜುಮ್ಕಾ ಆರ್ಡರ್ ಬಂದಿತ್ತು. ಏನಾಯ್ತು ಅಂದರೆ, ಜುಮ್ಕಾ ತಂದಿದ್ದೀನಿ, ಮಾಂಗಲ್ಯ ಚೈನ್ ಮರ್ತೋಗಿದ್ದೀನಿ. ಅದು KR ಪುರಮಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ, ಮಿಸ್ ಆಯಿತು. ತುಂಬ ಚೆನ್ನಾಗಿತ್ತು ಮಾಂಗಲ್ಯ ಚೈನ್ ಅದು. ಯಾಕಂದರೆ 36 ಗ್ರಾಮ್ಗೆ ಅದು ಎರಡೆಲೆ ಬಂದಿತ್ತು, ಹಂಗಾಗಿ ಸ್ವಲ್ಪ ಚೆನ್ನಾಗಿತ್ತು. ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ರೆ ಚೆನ್ನಾಗಿತ್ತಿತ್ತು, ಬಟ್ ಮಿಸ್ ಆಯಿತು. ತುಂಬ ಇಷ್ಟ ಆಯಿತು, ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ, ಅದನ್ನೇ ಮರ್ತೋಗಿ ಬಂದಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಎರಡು ಹಾರ ಬಂದಿದೆ. ಎರಡು ಹಾರ ಕೂಡ ಬೆಂಗಳೂರಿಂದ ಆರ್ಡರ್ ಬಂದಿರೋದು ಇದು. ಇದು ಒಬ್ಬರು ಬಂದು ರಾಜನ್ ಕುಂಟೆ, ಇನ್ನೊಬ್ಬರು ಬಂದು ಚಿಂತಾಮಣಿಯವರೇ ಅಂತೇಳಿ, ಅವ್ರು ಬೆಂಗಳೂರಲ್ಲಿದ್ದರು ಕೂಡ ಚಿಂತಾಮಣಿಯಲ್ಲಿ ಇದ್ದಾರೆ, ಯಾರು ನಮ್ಗೆ ಗೊತ್ತಿರೋರು ಈ ಥರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ವಿಡಿಯೋ ನೋಡಿದ್ದಾರೆ. ಅವ್ರೇನಂದರೆ ಚಿಂತಾಮಣಿಯವ್ರ ಹತ್ರ ಇಲ್ಲೇ ಬಂದು ಮಾಡಿಸೋಣ ಅಂತೇಳಿ ಬಂದು ನಮ್ಗೆ ಅಂಗಡಿಗೆ ಬಂದು ಆರ್ಡ್ರ್ ಕೊಟ್ಟರು. ಅವರು ಕೆಲವು ಡಿಸೈನ್ಸ್ ತೋರಿಸಿದ್ರು, ಅವರು ಕೆಲವು ಪ್ಯಾಟರ್ನ್ಗಳನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರು, ಅದನ್ನೇ ಮಾಡ್ಕೊಳ್ಳಿ ಅಂತೇಳಿ ಬಂದರು. ಇಲ್ಲಿ ಬಂದಮೇಲೆ ಏನಾಯ್ತು ಅಂದರೆ, ಇಲ್ಲಿ ನಾನು ಕೆಲವು ಫೋಟೋಸ್ ತೋರಿಸಿದ್ದು ರೆಡಿ ಇತ್ತು ಐಟಮ್. ಇದು ರೆಡಿ ಅಂದರೆ ಇದು ಹೋಲ್ಸೇಲಲ್ಲಿ ರೆಡಿ ಇತ್ತು, ನನ್ನ ಹತ್ರ ರೆಡಿ ಇರಲಿಲ್ಲ. ಇದು ಬಂದು ತೂಕ ಬಂದುಬಿಟ್ಟು 45 ಗ್ರಾಮ್ ತೂಕ ಇದೆ. ಒಂದು ನಿಮಿಷ, 45 ಗ್ರಾಮ್ ತೂಕ ಇದೆ. ಇದು ಕಲ್ಲುಗಳೇನಿದೆ ಅದು ಮೈನಸ್ ಕೊಡ್ತೀನಿ ನಾನು ಕಸ್ಟಮರ್ಗೆ. ಮತ್ತು ನೋಡ್ಬೋದು, ಇದು ಮುಂದ್ಗಡೆ ಮಾತ್ರ ಆಂಟಿ ಕಲರ್ ಮಾಡಿದ್ದೀನಿ, ಮತ್ತು ಹಿಂದ್ಗಡೆ ಮಾತ್ರ ಚಿನ್ನದ ಕಲರ್ ಹೆಂಗಿದೆಯೋ ಹಂಗೆ ಇದೆ ಇದು. ನೋಡ್ಬೋದು, ಡಿಸೈನ್ ತುಂಬ ಚೆನ್ನಾಗಿದೆ, ಎಲ್ಲ ಪಿಕಾಕ್ ಬಂದಿದೆ, ಮತ್ತು ಲಕ್ಷ್ಮಿ ಸೆಂಟ್ರಲ್ಲಿ ಲಕ್ಷ್ಮಿ ಬಂದಿದೆ. ಇದು ಹಾಲ್ಮಾರ್ಕ್ ಕೂಡ ಆಗಿದೆ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಹಾಕ್ಕೊಡ್ತೀನಿ ಥ್ರೆಡ್ಡಲ್ಲಿ. ಮತ್ತು ಇನ್ನೊಂದು ಕಸ್ಟಮರ್ ಬಂದು ರಾಜನ್ ಕುಂಟೆ ಇವರು ಬಂದು ಇವರು ಅಷ್ಟೇ ವಿಡಿಯೋ ನೋಡಿ ಬಂದರು. ಇವರು ಏನಂದರೆ ಇವರು ಮೊದಲೇ ಡಿಸೈನ್ ಸೆಲೆಕ್ಟ್ ಮಾಡಿದ್ರು. ಬೇರೆ ಇದು ಏನಂದರೆ ಈ ಡಿಸೈನ್ ಬಂದುಬಿಟ್ಟು ಬೇರೆ ಒಂದು ಮೈಸೂರಲ್ಲಿ ಒಂದು ಜ್ಯುವೆಲ್ರಿ ಶಾಪ್ ಇದೆ, ಅಲ್ಲಿ ಡಿಸೈನ್ಸ್ ನೋಡಿದ್ದಿವರು ಪಿಂಟ್ರೆಸ್ಟ್ ಆ್ಯಪಲ್ಲಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿ ಅವರು ಡಿಸೈನ್ ಸೆಲೆಕ್ಟ್ ಮಾಡಿದರು. ನಮ್ಗೆ ಇದು ಮಾಡಿಕೊಡಿ ಅಂತೇಳಿ ಬಂದರು. ಸರಿ ಅಂತ ಹೇಳಿ ಮಾಡಿಕೊಡ್ತಿದ್ದೀನಿ. ಇದು ವಿಡಿಯೋ ಅಷ್ಟೇ. ಇದು ಬಂದು ಆರ್ಡರ್ ತಗೊಂಡು ಸುಮಾರು ಒಂದು 10 ದಿನ ಮೇಲೆ ಆಯ್ತು ಇದನ್ನು. ಇದು ಡೆಲಿವರಿ ಕೊಡ್ತಿದ್ದೀನಿ ಇವತ್ತು. ಎಲ್ಲ ಕೂಡ 916 ಹಾಲ್ಮಾರ್ಕೆಲ್ಲ ಮಾಡಿದ್ದು. ನೀವು ಕೆಲಸ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೆಲಸ ಕೊಡದೇ ಇರೋದ್ರಿಂದ ಏನಾಯ್ತು ಅಂದರೆ ರೇಟ್ಗಳು ತುಂಬ ಡಿಫ್ರೆನ್ಸ್ ಆಗೋಯ್ತು. ದಿನೇ ದಿನೇ ಇವತ್ತು ಆರ್ಡ್ರ್ ತೊಗೊಂಡಿರ್ತೀನಿ, ಮತ್ತು ನಾಳೆ ಅಷ್ಟೊತ್ತಿಗೆ 100 120 ರೂಪಾಯಿ ಜಾಸ್ತಿ ಆಗೋಗ್ತಿದೆ. ಒಂದೊಂದು ಸಲ 60-70 ರೂಪಾಯಿ ಜಾಸ್ತಿ ಆಗಿರುತ್ತೆ, ಒಂದೊಂದು ಸಲ 10-20 ಕಡಿಮೆ ಆಗಿರುತ್ತೆ ಅಷ್ಟೇ. ಈ ಥರ ಆಗಿ ಸುಮಾರು ಅಂದರೆ ನಾನು ಈ ತಿಂಗಳಲ್ಲಿ ಸುಮಾರು ಅಂದರೆ ಒಂದು 300 ಗ್ರಾಮ್ ಐಟಮ್ ಮಾಡಿಸಿದರೆ 300 ಗ್ರಾಮಲ್ಲಿ ಕೂಡ ಎಲ್ಲನೂ ರೇಟ್ಗಳು ರೈಸ್ ಆಗಿರೋದ್ರಿಂದ ನನಗೇನಾಯ್ತು ಅಂದರೆ ಲಾಭ ಬರ್ದಿರೋ ಆಯಿತು. ಕೆಲವು ಐಟಮ್ ಲಾಸ್ ಕೂಡ ಆಗಿದೆ. ಅದು ಏನು ಮಾಡೋಕ್ಕಾಗಲ್ಲ, ಬಿಸ್ನೆಸ್ ಅಂದಮೇಲೆ ಒಂದೊಂದು ಸಲ ಲಾಸು ಆಗುತ್ತೆ, ಲಾಭ ಆಗುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಳ್ತಿಲ್ಲ. ಆದರೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದರೆ ನಂಗೆ ಲಾಭನೇ ಬರಬೇಕು ಅಂತಂದರೆ, ಯಾಕಂದರೆ ಇದನ್ನು ಜಾಗ್ರತೆ ತಗೋಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಯಾಕಂದರೆ ನಿಮ್ಮ ಅಮೌಂಟು ನೀವು ಆದಷ್ಟು ಜಾಸ್ತಿ ಕೊಟ್ಬಿಡಿ ನನಗಿಲ್ಲಾಂದರೆ ಇನ್ನು ಮುಂದೆ ಒಂದೊಂದು ಕೆಲಸ ಮಾಡ್ಬೇಕು ಅಂದ್ಕೊಂಡು ನೀವು ಎಷ್ಟು ದುಡ್ಡು ಕೊಡ್ತೀರೋ ಆವತ್ತು ರೇಟ್ಗೆ ಅಷ್ಟು ಅಮೌಂಟ್, ಎಷ್ಟು ಆ ಅಮೌಂಟ್ಗೆ ಎಷ್ಟು ಚಿನ್ನ ಬರುತ್ತೋ ಅದನ್ನೇ ನಾನು ಲೆಕ್ಕ ಬರೀಬೇಕು. ಯಾಕಂದರೆ ಇವಾಗ ಈ ಕಸ್ಟಮರ್ ಬಂದು 50,000 ಕೊಟ್ಟರು, ಇದು ಬಂದು ರೆಡಿ ತೊಗೊಂಡ್ರು, ಇದಾಯ್ತು, ಇದೇನು ತೊಂದರೆ ಇಲ್ಲ, ಇದರಲ್ಲಿ ಏನು ನಷ್ಟ ಆಗಿದ್ದೇನಿಲ್ಲ. ಆದರೆ ಈ ಹಾರದಲ್ಲಿ ಏನಾಯ್ತಂದರೆ ಈ ಕಸ್ಟಮರ್ದು ಏನಾಯ್ತು ಅಂದರೆ, ಇವರು ಅಮೌಂಟ್ ತಂದಿದ್ದು ಬರೀ 50,000 ತಂದಿದ್ರು. ಅಡ್ವಾನ್ಸ್ ಕೊಟ್ಬಿಟ್ಟು ಹೊರ್ಟೋಗೋಣ, ಮತ್ತು ನೋಡೋಣ, ಮತ್ತು ಫೋನ್ಪೇ ಮಾಡೋಣ, ಏನೋ ಮಾಡೋಣ ಅಂತೇಳಿ ಹೊರ್ಟೋದ್ರು. ಆದರೆ ಇವರು ಹೋದಾಗಿಂದ 10 ದಿನ ಆದರೂ ಕೂಡ ಅವರು ಅಮೌಂಟು ನಾನು ಕೇಳೋಕ್ಕಾಗಲಿಲ್ಲ, ಅವರು ಕೊಡಲಿಲ್ಲ. ಅದು ಹಂಗೆ ಆಗೋಯ್ತು. ರೇಟ್ ನೋಡಿದ್ರೆ ಎಲ್ಲಿಗೋ ಹೊರ್ಟೋಯ್ತು. ಹಂಗಾಗಿ ಏನಾಯ್ತು, ಇದರಲ್ಲಿ ಸುಮಾರು ಅಂದರೆ ಒಂದು ಗ್ರಾಮ್ಗೆ 230 ರೂಪಾಯಿ ಅಷ್ಟು ಜಾಸ್ತಿ ಆಯಿತು. ನಾನು ಬರೋ ಲಾಭ ಅಲ್ಲ, ಇನ್ನು ಕೈಯಿಂದ ನಾನು ಹಾಕೊಳ್ಳೋ ಅಂಥ ಪರಿಸ್ಥಿತಿ ಬಂತು. ಆದರೆ ನೆಕ್ಸ್ಟ್ ಈ ಥರ ಆಗಬಾರ್ದು ಅಂತಂದರೆ ಏನು ಮಾಡಬೇಕಂದ್ರೆ, ಎಷ್ಟು ಅಮೌಂಟ್ ಕೊಡ್ತಾರೋ ಅಷ್ಟಕ್ಕೆ ಮಾತ್ರನೇ ಇಷ್ಟು ಚಿನ್ನ ಬರುತ್ತೆ ಅಂತ ಬರೀಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಅವತ್ತು ರೇಟ್ ಏನಿದೆ ಅದಕ್ಕೆ ನಾನು ಜಮಾ ಮಾಡಿ ಕೊಡ್ತೀನಿ. ಇದು ವಿಷಯ. ಮತ್ತು ಇದು ಬಂದು ಕಸ್ಟಮರ್ ಬಂದು ಇದು ಬಂದು ಲಾಸ್ಟ್ ಟೈಮ್ ಕಸ್ಟಮರು ಬೇರೆ ಬೇರೆ ಕಸ್ಟಮರ್ ಅವರು ಬಳೆ ಎಲ್ಲ ಮಾಡಿಕೊಟ್ಟಿದ್ದೆ, ಬಳೆ ಹಾರ ಎಲ್ಲ ಮಾಡಿಕೊಟ್ಟಿದ್ದೀನಿ. ಅವರು ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿದ್ದಾರೆ. ಅವ್ರು ರೆಕಮೆಂಡ್ ಮಾಡಿ ನಮಗೆ ಮಾಡಿಕೊಟ್ಟಿದ್ದಾರೆ. ತುಂಬ ನೀಟಾಗಿ ಬಂದಿದೆ, ಎಲ್ಲ ಜ್ಯುವೆಲ್ರಿ ಎಲ್ಲ ಚೆನ್ನಾಗಿದೆ, ಕಡಿಮೆಗೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವರು ಇನ್ನೊಬ್ರಿಗೆ ರೆಕಮೆಂಡ್ ಮಾಡಿದ್ದಕ್ಕೆ ಅವರು ಒಂದು ಮಾಂಗಲ್ಯ ಚೈನು ಮತ್ತು ಒಂದು ಜುಮ್ಕ ಕೊಡಿಸಿದ್ದಾರೆ ಕಸ್ಟಮರು. ಆ ಥರ ಹೇಳೋದು ತುಂಬ ರೇರ್ ಕಸ್ಟಮರ್ಗಳು. ಯಾಕಂದರೆ ಅವರು ಜ್ಯುವೆಲ್ರಿ ಮಾಡಿಸ್ಕೊಂಡಿರ್ತಾರೆ, ಮತ್ತು ಇನ್ನೊಬ್ರಿಗೆ ರೆಕಮೆಂಡ್ ಮಾಡಬೇಕಂದ್ರೆ ಅದ್ಮೇಲೆ ನಮ್ಮ ಮೇಲೆ ಗೌರವ ಇದ್ದರೆ ಮಾತ್ರನೇ ಆ ಥರ ಮಾಡಲಿಕ್ಕಾಗುತ್ತೆ. ಗೌರವ ಜೊತೆಗೆ ಮತ್ತು ನಂಬಿಕೆನೂ ಇರಬೇಕು ನಮ್ಮ ಮೇಲೆ. ಆ ಥರ ಇದ್ದಾಗೇ ಇನ್ನೊಬ್ರಿಗೆ ರೆಕಮೆಂಡ್ ಮಾಡಿರ್ತಾರೆ. ಅದಕ್ಕೆ ತುಂಬ ಖುಷಿ ಆಯಿತು. ಯಾಕಂದರೆ ಅವರು ಸುಮ್ಮನೆ ಏನೋ ಗೊತ್ತೇ ನಮ್ಗೆ ಯಾಕೆ ಬಂತು ಬಿಡು ಅಂತ ಅಂದ್ಕೊಳ್ದಿರ ಅವ್ರು ರಿಸ್ಕ್ ಇಟ್ಕೊಳ್ತಾರೆ. ರಿಸ್ಕ್ ಇಟ್ಕೊಂಡು ನಮ್ಮ ಬಗ್ಗೆ ರೆಕಮೆಂಡ್ ಮಾಡಿ ಮಾಡಿಕೊಡ್ತಾರೆ ಚೆನ್ನಾಗಿ ಅಂತ ಹೇಳಿದ್ದು ತುಂಬ ಖುಷಿ ಆಯಿತು. Thanks ಹೇಳ್ತೀನಿ ನಮಗೆ ಅಷ್ಟೇ, ಇನ್ನೇನು ಹೇಳಿ ನಾನು. ಮತ್ತು ನಿಮಗೂ ಈ ಥರ ಏನಾದರೂ ಜ್ಯುವೆಲ್ರಿ ಬೇಕಿದ್ರೆ ಬಂದು G7 ಆರ್ಡರ್ ಮಾಡಿ. ಎಲ್ಲ ಕಡೆ ನೋಡ್ತಿರ್ತೀರ ಕಡಿಮೆ ವೇಸ್ಟೇಜು, ಕಡಿಮೆ ಕಡಿಮೆ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಕಡಿಮೆನೇ ಇರುತ್ತೆ. ಅದೇ ನಾನು ಹೇಳೋದಂದರೆ ಕಡಿಮೆ ಅಂದರೆ ಎಲ್ಲಿಗೋ ಹೊರ್ಟೋಗಿ ಏನೋ ಕಡಿಮೆ ಆಗೋಗುತ್ತೆ ಅನ್ಕೋಬೇಡಿ. ಏನಂದರೆ ಒಂದು ಲೆವೆಲ್ ಕಡಿಮೆ ಆಗುತ್ತೆ ಅಷ್ಟೇ. ನಾನು ಹೇಳೋದೇನೆಂದರೆ ಪ್ರತಿಯೊಬ್ಬರು ರೀಸನಬಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಏನಂದರೆ ಯಾವುದೇ ಕಾರಣಕ್ಕೂ ನಾನು ಹೇಳೋದಂದರೆ ನೀವು ಒಂದು ರೇಟ್ ಅಂತ ಮಾತಾಡ್ಕೊಂಡಿರ್ತೀರ, ಮತ್ತು ಅದನ್ನು ಬಾರ್ಗಿನ್ ಮಾಡೋದು, ಮತ್ತು ಆ ಥರ ಮಾಡ್ದಿರ, ಮತ್ತು ಡೆಲಿವರಿ ಕೊಡೋ ಟೈಮಲ್ಲಿ ಅಮೌಂಟ್ ಇಟ್ಕೊಂಡು ಕೊಡೋದು, ಈ ಥರ ಎಲ್ಲ ಮಾಡದೇ ಇದ್ದರೆ ನಾವು ಕೂಡ ಜೆನ್ಯೂನಾಗಿ ಮಾಡಿಕೊಡ್ಬೋದು. ಅದನ್ನು ನಾವು ಉಳಿಸ್ಕೋಬೇಕು, ನೀವು ಉಳಿಸ್ಕೋಬೇಕು. ಯಾಕೆ ಫಸ್ಟು ನೀವು ಮಾಡಬೇಕು ಅದನ್ನು. ಏನಂದರೆ ಒಂದು ಲೆಕ್ಕಾಚಾರ ಅಂತ ಮಾತಾಡ್ಕೊಂಡಿರ್ತೀವಿ, ಇವತ್ತು ರೇಟ್ ಇಷ್ಟಿದೆ, ಇಷ್ಟು ಅಮೌಂಟ್ ಆಗುತ್ತೆ, ಇಷ್ಟು ಪರ್ಸೆಂಟೇಜ್ ಹಾಕ್ತೀವಿ, ಇಷ್ಟು ಅಮೌಂಟ್ ಆಗುತ್ತೆ ಅಂತ ಅಂದಾಗ, ಇವಾಗ ಎಕ್ಸಾಂಪಲ್ 2,02,000 ಆಗಿದೆ, 2,500 ಆಗಿದೆ, 600 ಆಗಿದೆ, ಈ ಥರ ಆದಾಗ ಆ ಚಿಲ್ಲರೆ ಅಮೌಂಟ್ನ ಇಟ್ಕೊಳ್ಳೋಕ್ಕೆ ತುಂಬ ಜನ ಅಂದ್ಕೊಳ್ತಾರೆ. ಇವಾಗ 2 ಲಕ್ಷ ಕೊಟ್ಬಿಡೋಣ, 2,200 ಬಿಟ್ಬಿಡ್ತಾರೆ ಬಿಡು ಅಂತ. ನಮ್ಗೆ ಬರೋ ಲಾಭದಲ್ಲಿ ಆ ಥರ ಬಿಟ್ಕೊಟ್ಬಿಡು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಒಬ್ಬರು ಕೆಲಸ ಮಾಡಿರಲ್ಲ, ನಾವು ಅಂಗಡಿಗೆ ರೆಂಟ್ ಕಟ್ಟಿ ಮತ್ತು ನಾವು ಓಡಾಡಿ ಆ ಕಡೆ ಈ ಕಡೆ ಬೆಂಗಳೂರಿಂದ ಚಿಂತಾಮಣಿ, KR Puram ಈ ಥರ ಒಂದು ಸಲ ಜ್ಯುವೆಲ್ರಿ ಕೊಟ್ಟ ಮೇಲೆ ಸುಮಾರು ಅಂದರೆ 3-4 ಸಲ ಓಡಾಡಬೇಕಾಗುತ್ತೆ ಬೆಂಗಳೂರಿಗೆ, ಕೆಲಸಗಾರ ಹತ್ರ ಡೆಲಿವರಿ ಕೊಡಲಿಕ್ಕೆ, ಈಸ್ಕೊಳ್ಳಿಕ್ಕೆ, ಆರ್ಡ್ರ್ ಕೊಡಲಿಕ್ಕೆ, ಮತ್ತು ಅದಕ್ಕೆ ಬೇಕಾಗಿರೋ ಕಲ್ಲುಗಳು ತಂದು ಕೊಡಬೇಕಾಗುತ್ತೆ, ಅದಕ್ಕೆ ಬೇಕಾಗಿರೋ ಬೀಡ್ಸ್ ತಂದು ಕೊಡಬೇಕಾಗುತ್ತೆ. ಮತ್ತು ಒಂದು ವೇಳೆ ದಾರದಲ್ಲಿ ಏನಾದರೂ ಪೌಂಡ್ಸು ಅಂತಿದ್ರೆ ಅದಕ್ಕೆ ಹೋಗಿ ಮತ್ತೆ ಇನ್ನೊಂದು ದಿನ ಹೋಗಬೇಕಾಗುತ್ತೆ. ಅಲ್ಲಿ ಟೈಮ್ ಅವ್ರಿಗೆ ಕೊಟ್ಬಿಟ್ಟು ಒಂದೊಂದು ಸಲ ಅಲ್ಲೇ ಕೂತ್ಕೊಂಡು ಮಾಡಿಸ್ಕೋಬೇಕಾಗುತ್ತೆ. ಈ ಥರ ತುಂಬ ರಿಸ್ಕ್ ಇರುತ್ತೆ ಕೆಲಸ. ಅಂದರೆ ಅಷ್ಟು ಈಸಿಯಾಗಿ ಏನು ಆಗೋಗಲ್ಲ. ಹಿಂಗೆ ದುಡ್ಡು ಕೊಟ್ಟ ತಕ್ಷಣ ಎಲ್ಲ ಹೋಗಿ ಅಲ್ಲೆಲ್ಲ ಹೋಗಿ ಫ್ಯಾಕ್ಟ್ರಿಗೆ ಕೊಟ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾಡಿಬಿಡ್ತಾರೆ ಅವರು, ಇವ್ರು ಎತ್ಕೊಂಡು ಬಂದು ಮಾರಿಬಿಡ್ತಾರೆ ಅಂತ ಅನ್ಕೋಬೇಡಿ. ಆ ಥರ ಮಾಡೋದಂದರೆ ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ ಅವ್ರು ಇರ್ತಾರಲ್ಲ, ಅವ್ರು ಏನಂದ್ರೆ ಒಂದೇ ಸಲ ಸ್ಟಾಕ್ ತಂದು ಇಟ್ಕೊಂಡಿರ್ತಾರೆ, ಇಲ್ಲ ಏನಾದ್ರು ಇದ್ದರೆ ಆರ್ಡ್ರ್ ಮಾಡ್ತಾರೆ, ಅವ್ರಿಗೆ ಅವರೇ ಬಂದು ತಂದು ಕೊಟ್ಬಿಡ್ತಾರೆ, ಆ ಲೆವೆಲಲ್ಲಿ ಇರ್ತಾರೆ. ಅಂಥವ್ರಿಗೆ ಏನು ತೊಂದರೆ ಇಲ್ಲ, ಯಾಕಂದರೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ. ನಾವೇನಂದರೆ ಆರ್ಡ್ರ್ ಬಂದ ತಕ್ಷಣ ಚಿನ್ನ ತಗೊಳ್ಳಿಕ್ಕೆ ಮತ್ತೆ ಬೆಂಗಳೂರಿಗೆ ಹೋಗಬೇಕು, ಮತ್ತು ಅದೇ ಹೇಳೋದಲ್ಲ, ಪ್ರತಿಯೊಂದು ಆ ಥರ ಓಡಾಡಬೇಕಾಗುತ್ತೆ. ಆ ಥರ ಓಡಾಡಿ ಇಷ್ಟೆಲ್ಲ ಮಾಡಿ ಇಷ್ಟು ಲಾಭ ಬರುತ್ತೆ, ನಮ್ಗೆ ಒಂದು 5,000 ಬರುತ್ತೆ ಅಂತ ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ. 5,000ದಲ್ಲಿ ನೀವು 2,000 ಇಟ್ಕೊಂಡ್ಬಿಡ್ತೀವಿ, 1,000 ಇಟ್ಕೊಳ್ತೀವಿ ಅಂದ್ರೆ ಅವಾಗ ಏನಾಗುತ್ತೆ, ಇಟ್ಕೊಳ್ತೀರ ನಾವು, ಅದರಿಂದ ನಮ್ಗೇನು ಆಗಲ್ಲ, ಆದರೆ ಬರೋ ಲಾಭ ಹೊರ್ಟೋಗುತ್ತಲ್ಲ, ಅದು ಆವಾಗ ತುಂಬ ಬಾಧೆ ಆಗುತ್ತೆ. ಆ ಥರ ಇಟ್ಕೋಬೇಡಿ. ನಾವು ಒಂದು ಮಾತು ಒಂದು ರೇಟು ಅಂತ ಮಾತಾಡ್ಕೊಂಡಿದ್ಮೇಲೆ ಅಷ್ಟು ಕೊಟ್ಟು ನೀವು ತಗೊಳ್ಳೇಬೇಕಾಗುತ್ತೆ. ಅದು ನಾನು ಹೇಳೋದು, ಬಾರ್ಗಿನ್ ಮಾಡಬೇಡಿ ಅಂತ ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ಇದು ನಡೀತಿ ಇರುತ್ತೆ ತುಂಬ ಕಡೆ. ಏನಂದರೆ ಜಾಸ್ತಿ ಆಗಿಬಿಟ್ಟಿರ್ತಾರೆ ಬಿಲ್ಲು, ಅವ್ರು ಕಡಿಮೆ ಇಟ್ಕೊಂಡ್ರು ಕೂಡ ಅವ್ರಿಗೇನು ನಷ್ಟ ಬರಲ್ಲ. ಆದರೆ ನೀವು ಫಸ್ಟಲ್ಲೇ ನಾನು ಎಲ್ಲ ಲೆಕ್ಕಗಳೇ ಹೇಳ್ಬಿಟ್ಟು ಇಷ್ಟು ಬರುತ್ತೆ, ಇಷ್ಟು ಇಷ್ಟು ಆಗುತ್ತೆ ಅಂತ ಹೇಳಿದ ಮೇಲೆ ಅದನ್ನು ಮತ್ತೆ ಕೊನೆಯಲ್ಲಿ ಇಟ್ಕೊಳ್ಳೋದು ತಪ್ಪಾಗುತ್ತಲ್ವ, ಅದು ಮಾಡಬೇಡಿ. ಯಾಕಂದರೆ ಆ ಥರ ಕೇಳ್ತಾರೆ, ಆದರೆ ತುಂಬ ಜನ ಆ ಥರ ಏನು ಕೇಳಲ್ಲ. ಒಂದು 70% ಜನ ನಾನು ಹೇಳಿರ್ತೀನಿ, ಯಾರು ಕೂಡ ಹಂಗೆ ಇಟ್ಕೊಳ್ಳೋಕೆ ಹೋಗಲ್ಲ. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸರ್ ಇಟ್ಕೊಳ್ಳಿ ಸರ್, ಪರವಾಗಿಲ್ಲ ಬರುತ್ತೆ, ನಾವು ಇನ್ನೊಂದು ಟೈಮ್ ಬರ್ತಾ ಇರ್ತೀವಿ, ನಾವಿನ್ನೂ ಜ್ಯುವೆಲ್ರಿ ಮಾಡಿಸ್ಬೇಕು ಅಂತ. ಇನ್ನೊಂದು ಟೈಮ್ ಜ್ಯುವೆಲ್ರಿ ಮಾಡಿಸಿ ನೀವು ಸಂತೋಷ, ಆದರೆ ಇನ್ನೊಂದು ಟೈಮ್ ಮಾಡಿಸಿರೋ ಅಂತ ಹೇಳ್ಬಿಟ್ಟು ಇದರಲ್ಲಿ ಕಡಿಮೆ ಕೊಡಬೇಕು ಅಂತ ಏನಿಲ್ವಲ್ಲ, ಆ ಥರ ಅನ್ಕೋಬೇಡಿ. ಇದು ವಿಷಯ. ಪ್ರತಿ ಸಲಾನು ನನ್ನ ಬಗ್ಗೆನೇ ಹೇಳೋದಲ್ಲ, ನಿಮ್ಮ ಬಗ್ಗೆನೇ ಯೋಚನೆ ಮಾಡಿ. ಹಾಂ ಹಾಂ ಏನು ಹೇಳಿ ಇನ್ನು ಅಷ್ಟೇ, ಇನ್ನೇನಿಲ್ಲ. ಎಲ್ಲದಕ್ಕೂ ಫುಲ್ ಅಮೌಂಟ್ ಕೊಡಿ, ಮತ್ತು ಸಾಲ ಕೇಳಬೇಡಿ, ಸಾಲ ಕೊಡೋದಿಲ್ಲ ಬಿಡಿ. ಇದು ವಿಷಯ. ಏನಂದರೆ ಇನ್ನು ಮುಂದೆ ಏನೇ ಜ್ಯುವೆಲ್ರಿ ಕೊಟ್ಟರು ಕೂಡ ಎಲ್ರಿಗೂ ನಾನು ಹೇಳೋದಂದರೆ, ನೀವು ಹತ್ತು ರೇಟ್ ಏನಿತ್ತು ಅಷ್ಟಿಗೆ ರೇಟ್ ಕಟ್ ಮಾಡಿ ಅಷ್ಟು ಚಿನ್ನನ ಜಮಾ ಮಾಡಿರ್ತೀನಿ. ಇದು ವಿಷಯ. ಮತ್ತು ಎಲ್ಲರೂ ಹೇಳ್ದಂಗೆ ನಾನು ಹೇಳ್ತಿರ್ತೀನಿ, ಮೇಕಿಂಗ್ ಚಾರ್ಜ್ ಕಡಿಮೆ ಕಡಿಮೆ ಅಂತ. ಅದು ಏನು ಕಡಿಮೆ ಇದೆ ಅಂತ ನೀವು ಫೋನ್ ಮಾಡಿ ತಿಳ್ಕೊಂಡ್ರೇ ಗೊತ್ತಾಗುತ್ತೆ. ಅದು ನಾನು ಹೇಳೋದು. ಇಷ್ಟೇ ವಿಷಯ, ಇನ್ನೇನಿಲ್ಲ. ಇನ್ನು ಮಂಗಲ ಚಿನ್ನ ಇದ್ದರೆ ತುಂಬ ಚೆನ್ನಾಗಿರೋದು ತೋರಿಸ್ಲಿಕ್ಕೆ. ಇದು ವಿಷಯ ಇಷ್ಟೇ. ಇವಾಗ ಇದನ್ನು ವೀಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ, ಡೀಟೇಲಾಗಿ ನೋಡಿ. ನಿಮಗೂ ಏನಾದರೂ ಈ ಥರ ಬೇಕಿದ್ರೆ ಬಂದು ಆರ್ಡರ್ ಮಾಡಿ. Thank you. ಮತ್ತು ನಾನು ಹೇಳೋದೇನೆಂದರೆ, ಕಸ್ಟಮರು ಯಾವಾಗ ಚಿನ್ನ ತಗೊಳ್ಳುವಾಗ ಆ ಥರ ಬಿದ್ದು, ಆ ಥರ ಅಂದರೆ ಜ್ಯುವೆಲ್ರಿ ಶಾಪ್ಗೆ ಹೋಗಿ ಚಿನ್ನ ತಗೊಳ್ಳೋದು, ಯಾವ ಅಂಗಡಿ ತಗೊಳ್ಳೋದು ಅದನ್ನೇ ಯೋಚನೆ ಮಾಡಬೇಕೇ ಹೊರತು, ತಗೋಬೇಕು ಅಂತ ಡಿಸೈಡ್ ಆದಮೇಲೆ ಅದರ ರೇಟ್ ಎಷ್ಟಿದೆ, ಅವ್ರ ಮೇಕಿಂಗ್ ಚಾರ್ಜ್ಗಳು ಇವೆಲ್ಲ ಯೋಚನೆ ಮಾಡಿ ಇವ್ರು ಎಷ್ಟಿಗೆ ಲಾಭ ಬಂದುಬಿಡುತ್ತೋ, ನಮಗೆಷ್ಟು ನಷ್ಟ ಬಂದುಬಿಡುತ್ತೆ, ಇದೆಲ್ಲ ಯೋಚನೆ ಮಾಡ್ತಿದ್ರೆ ನೀವೇನು ಮಾಡ್ಸೋಕ್ಕಾಗಲ್ಲ. ನಾನು ಹೇಳೋದು ಅದೇನೆ.
ಮತ್ತು ಇವಾಗ ಈ ಕಸ್ಟಮರ್ ನೋಡಿ ಆ ಥರ ಬಿದ್ದಿದ್ದಾರೋ ಏನು ಮಾಡಿದಾರೋ ಬಂದಿಲ್ಲ, ಬಂದು 50,000 ಕೊಟ್ಬಿಟ್ಟು ಹೊಟ್ಟೋದ್ರು. ಅವ್ರು ಫುಲ್ಲೇ ಕೊಡ್ಬೋದಾಗಿತ್ತು. ಆದರೆ ಅದೇನಂದ್ರೆ ಅವ್ರು ಆ ಥರ ಬಿದ್ದು ಕೊಟ್ಟಿರೋದು ಅಡ್ವಾನ್ಸ್ ಮಾಡಿ ಕೊಟ್ಬಿಟ್ಟು ಆರ್ಡ್ರ್ ಫಿಕ್ಸ್ ಆಗೋದ್ರಿಂದ ಏನಾಯ್ತಂದರೆ ಅವರಿಗೆ ಒಂದು ಗ್ರಾಮ್ಗೆ 260 ರೂಪಾಯಿ ಲಾಭ ಅಂದರೆ ನೀವೇ ಲೆಕ್ಕ ಹಾಕಿ. ಇವಾಗ 35 ಗ್ರಾಮ್ ಇದೆ, 35 ಗ್ರಾಮ್ಗೆ 250 ರೂಪಾಯಿ ಲೆಕ್ಕದಲ್ಲಿ ಲೆಕ್ಕ ಹಾಕಿ ಎಷ್ಟಾಗುತ್ತೆ. ಇವಾಗ ನೋಡಿ ಕ್ಲೀನಾಗಿ ಗೊತ್ತಾಗುತ್ತೆ ವರ್ಕೆಲ್ಲ ಹೆಂಗಿದೆ ಅಂತ. ಇದು ಕೆಳಗಡೆ ಚಿನ್ನದ ಗುಂಡು ಕೊಟ್ಟಿದ್ದಾರೆ. ಈ ಪಿಕಾಕ್ಸ್ ಅಂದರೆ ತುಂಬ ಚೆನ್ನಾಗಿ ಬಂದಿವೆ ಇವು. ಮೈಸೂರಲ್ಲಿ ಇರೋ ಜ್ಯುವೆಲ್ರಿ ಶಾಪಿಂದ ಅವರು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದರು. ಅವರು ಈ ಡಿಸೈನ್ ನೋಡಿಬಿಟ್ಟು ಇದನ್ನೇ ಮಾಡ್ಕೊಳ್ಳಿ ಅಂತೇಳಂದರು. ಸರಿ ಮೇಡಮ್ ಮಾಡಿಕೊಡ್ತೀನಿ ಅಂತೇಳಿದ್ರೆ ಸೇಮ್ ಡಿಸೈನ್ ಮಾಡಿದ್ದೀನಿ. ಅವ್ರು ಏನು ತೋರಿಸಿದಾರೋ design same as it is ಅದೇ ಬಂದಿದೆ. ಯಾಕಂದರೆ ಇದೆಲ್ಲ ದೊಡ್ಡ ವಿಷಯ ಏನಲ್ಲ, ಸೇಮ್ ಅದೇ ಥರದ್ದು. ಏನಂದರೆ ಈ ಅಚ್ಚುಗಳಿರ್ತಾವಲ್ಲ, ಈ ಡೈ ಅಚ್ಚುಗಳು ಸಿಕ್ಕಿದಾಗ ಸೇಮ್ ಮಾಡ್ಬೋದು, ಅದೇನು ತೊಂದರೆ ಏನಿಲ್ಲ, ಅದೇನು ದೊಡ್ಡ ವಿಷಯ ಏನಲ್ಲ. ಸೇಮ್ ಅದು ಏನು ಬಂದಿದೆಯೋ ಅದೇ ಮಾಡೋದು. ಅದು ಯಾಕಂದರೆ ಒಂದೊಂದು ಸಲ ಮಾತ್ರ ಮಿಸ್ ಆಗುತ್ತೆ. ಯಾಕಂದರೆ ಕೆಲವು ಅಚ್ಚುಗಳು ಈ ಥರ ಎಲ್ಲಾದರೂ ಒಂದೊಂದು ಮಿಸ್ ಆಗುತ್ತೆ ಕೊನೆಯಲ್ಲಿ. ಇವಾಗ ಇತ್ತೆ ಎಲ್ಲ ಇಂಥವೇನಾದರೂ ಒಂದೊಂದು ಸಲ ಸಿಗದಿರಿದ್ರೆ ಸ್ವಲ್ಪ ಸಿಮ್ಲರ್ ಆಗಿರೋದು ಹಾಕ್ತಾರೆ, ಅದರಿಂದ ಏನೂ ಆಗಲ್ಲ. ಡಿಸೈನ್ ಸ್ವಲ್ಪ ಚೇಂಜ್ ಆಗಿದ್ರೆ ಮಾತ್ರಕ್ಕೆ ನಮ್ಗೆ ಏನೂ ನಷ್ಟ ಬರಲ್ಲ, ಏನೂ ಡಿಫ್ರೆನ್ಸ್ ಏನೂ ಆಗೋಗಲ್ಲ. ಅದು ನಾನು ಹೇಳೋದು. ಇದನ್ನು ನೀವು ತಿಳ್ಕೊಳ್ಳಿ ಅಷ್ಟೇ. ಮತ್ತು ಇದರಿಂದ ನೋಡಿ ಎಲ್ಲನೂ ಕೆಲಸ ಎಲ್ಲ ಚೆನ್ನಾಗಿದೆ. ಮತ್ತು ಕಸ್ಟಮರ್ ಬಂದು ಆಂಟಿಕ್ ಕಲರೇ ಮಾಡಬೇಕು ನಮಗೆ ಅಂತ ಹೇಳಿದ್ರು. ಕಂಪಲ್ಸರಿ ಆಂಟಿಕ್ ಕಲರ್ ಮಾಡಿದ್ರೇ ಇದು, ಇಲ್ಲಾಂದರೆ ಆಗಲ್ಲ. ನಾವು ಮಾಡಿದ್ದೀವಿ, ಇದು ವಿಷಯ. ಮತ್ತು ಇಲ್ಲಿ ಕೊನೆಯಲ್ಲಿ ಥ್ರೆಡ್ ಹಾಕ್ಕೊಡ್ತೀನಿ ಕಸ್ಟಮರ್ಗೆ, ತುಂಬ ಅನುಕೂಲ ಇರುತ್ತೆ. ಬ್ಯಾಕ್ ಚೈನ್ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಿಸ್ಕೋಬೇಡಿ. ನಿಮಗೆ ಆ ಬ್ಯಾಕ್ ಚೈನ್ ಮಾಡೋ ಚಿನ್ನನ ಇದ್ರ ಮೇಲೆ ಹಾಕ್ಬಿಟ್ರೆ ಇನ್ನೂ ಒಳ್ಳೆಯದು. ಇವಾಗ 6 ಗ್ರಾಮು 8 ಗ್ರಾಮ್ ಆಗುತ್ತೆ ಅಂದ್ಕೊಳ್ಳಿ ಬ್ಯಾಕ್ ಚೈನು. ಅದೇ ಬ್ಯಾಕ್ ಚೈನ್ ದುಡ್ಡಿದೆ, ನಮ್ಮ ಹತ್ರ ಅಮೌಂಟ್ ಇದ್ದು ನಾವು ಮಾಡಿಸ್ಕೊಂಡ್ರೆ ತಪ್ಪೇನಿಲ್ಲ. ಆದರೆ ಒಂದು ವೇಳೆ ಇಲ್ಲ ಅಂತ ಅಂದಾಗ, ಕಡಿಮೆ ಇದ್ದಾಗ ಬ್ಯಾಕ್ ಚೈನ್ ಬೇಕು ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಅದ್ರ ಬದಲು ಥ್ರೆಡ್ ಹಾಕ್ಕೊಳ್ಳೋದೇ ಇನ್ನೂ ಒಳ್ಳೆಯದು. ಅದೇ ಚಿನ್ನನ ಇದ್ರ ಮೇಲೆ ಹಾಕ್ಬೋದಲ್ಲ, ಇನ್ನೂ ಜಾಸ್ತಿ ಚೆನ್ನಾಗಿ ಬಾಳಿಕೆ ಬರುತ್ತೆ, ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹೇಳೋದು ಅಷ್ಟೇ. ಇಲ್ಲ ಅಂದರೆ ಅದೇ ಚಿನ್ನಕ್ಕೆ ಮತ್ತೆ ಇನ್ನು ಇವಾಗ 6 ಗ್ರಾಮ್ ಬ್ಯಾಕ್ ಚೈನ್ ಅಂದ್ಕೊಳ್ಳಿ, ಒಂದು ಇನ್ನೆರಡು ಗ್ರಾಮ್ ಹಾಕ್ಬಿಟ್ಟೆ ಜುಮ್ಕಾನ ಏನಾದರೂ ಒಂದು ಜೊತೆ ಮಾಡಿಸ್ಕೋಬೋದು. ಅದು ನಾನು ಹೇಳೋದೇನೆಂದರೆ ನೆಸಿಟಿ ಎಲ್ಲಿದೆಯೋ ಅಲ್ಲಿ ಚಿನ್ನ ಹಾಕಬೇಕು, ಎಲ್ಲಿ ಬೇಡವೋ ಅಲ್ಲಿ ಬೇಕಿಲ್ಲ. ಇಷ್ಟೇ ವಿಷಯ ಇದು. ಈ ಹಾರ ಕತೆ ಇಷ್ಟೇನಪ್ಪ.
ಮತ್ತು ಇದು ಬಂದು ಇನ್ನೊಂದು ಹಾರ. ಇಲ್ಲಿ ಬಂದು ಲಕ್ಷ್ಮಿ ಬಂದಿದೆ, ಅದರಲ್ಲಿ ಚಿಕ್ಕದು ಲಕ್ಷ್ಮಿ ಬಂದಿದೆ, ಇದರಲ್ಲಿ ಸ್ವಲ್ಪ ದೊಡ್ಡದಾಗಿ ಬಂದಿದೆ ಲಕ್ಷ್ಮಿ. ಅದು ಡಿಸೈನ್ ತಕ್ಕಂಗೆ ಅದು ಮಾಡಿದ್ದಾರೆ. ಇದು ನೋಡಿ ಪಿಕಾಕ್ ನೋಡ್ಬೋದು, ಪಿಕಾಕ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಲೀವ್ಸ್ ಇವೆಲ್ಲ ಬಂದಿದೆಯಲ್ಲ, ಇದೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲನೂ ಚೆನ್ನಾಗೇ ಇದೆ, ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದು. ಚೆನ್ನಾಗಿರುತ್ತೆ, ಯಾಕೆ ಚೆನ್ನಾಗಿರಲ್ಲ ಹೇಳಿ? ಲಕ್ಷ ಲಕ್ಷ ಕೊಟ್ಟು ತಗೊಳ್ಳೋಗಿ ಯಾಕೆ ಚೆನ್ನಾಗಿರಲ್ಲ? ಇದೇ ವಿಷಯ. ಇದು ಲೆಂತ್ ಬಂದುಬಿಟ್ಟು 18 ಇಂಚ್ ಇರುತ್ತೆ. ತುಂಬ ಜನ ಇದನ್ನು ಡೌಟ್ ಕೇಳ್ತಾರೆ, ಲೆಂತ್ ಎಷ್ಟು ಬರುತ್ತೆ, ಲೆಂತ್ ಎಷ್ಟು ಬರುತ್ತೆ ಅಂತ. ಸಾಕು ಇವ್ರೆ 18 ಇಂಚ್ ಇದ್ದರೆ ಸಾಕು. ಒಂದು ವೇಳೆ ಇನ್ನೂ ಸ್ವಲ್ಪ ಹೆವಿ ಇದ್ದರೆ 1 ಇಂಚು ಜಾಸ್ತಿ ಸಾಕು, 19. ನಾನೇ ಥ್ರೆಡ್ ಹಾಕಿರ್ತೀವಲ್ಲ, ನೀವು ಎಲ್ಲಿಗೆ ಬೇಕಾದರೂ ಅದು ಹಾಕ್ಕೋಬೋದು. ಅದರಿಂದ ನಿಮಗೆ ಸರೋಗುತ್ತೆ, ಅದೇನು ರಿಸ್ಕ್ ಏನಿಲ್ಲ. ಇದೇ ವಿಷಯ. ಇದಕ್ಕೆ ಹಿಂದ್ಗಡೆ ಆಂಟಿಕ್ ಮಾಡಿಲ್ಲ, ಮಾಡಬೇಕಂದ್ರೆ ಮಾಡ್ಬೋದು, ಏನು ನೆಸಿಟಿ ಇಲ್ಲ. ಹಿಂದ್ಗಡೆ ಏನಕ್ಕೆ ಆಂಟಿಕ್ ಕಲರ್ ಮಾಡೋದು ಅಂತೇಳಿ ಮಾಡಿಲ್ಲ ಅಷ್ಟೇ. ಹಾಕ್ಸಿರ್ತೀವಿ. ಏನಂದರೆ ಕಾರ್ಡ್ ಏನಂದರೆ ಇದು ಸರ್ಟಿಫಿಕೇಟ್ ಕೊಡೋದು ಏನಕ್ಕಂದರೆ ನಾವು ಅವತ್ತಿನ ಡೇಟು ಮತ್ತು ಅಂಗಡಿ ಹೆಸರು, ಐಟಮ್ ತೂಕ ಎಷ್ಟಿದೆ, ಪ್ಯೂರಿಟಿ ಎಷ್ಟಿದೆ ಅಂತೇಳಿ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಅದು ವಿಷಯ ಇದೆ, ಇದು ಅಷ್ಟೇ. ಇನ್ನು ಚೈನ್ ಒಂದಿತ್ತು, ನೆಕ್ ಚೈನ್ ಒಂದಿತ್ತು, ಮತ್ತು ಮಂಗಲ ಚೈನ್ ಹೇಳಿದ್ನಲ್ಲ ಅದು ಮಿಸ್ ಆಯಿತು. ಇದು ಜುಮ್ಕಿ ಇದೆ, ಇದಕ್ಕೆ ಆ್ಯಂಟಿ ಕಲರ್ ಮಾಡಬೇಕು. ಮಾಡಿದ್ಮೇಲೆ ಒಂದು ಫೋಟೋ ತೆಗೆದು ನಿಮ್ಗೆ ಕಳಿಸ್ತೀನಿ. ಮಾಡಿಬಿಟ್ಟಿದ್ರೆ ಚೆನ್ನಾಗಿರೋದು, ಟೈಮ್ ಇಲ್ಲ ಇವರ. ಎಲ್ಲನೂ ಹಂಗೆ ಬರುತ್ತೆ ಅಷ್ಟರಲ್ಲೇ. ಅದಕ್ಕೆ ಒಂದು 10 ನಿಮಿಷ 15 ನಿಮಿಷ ಅಷ್ಟೇ ಟೈಮ್ ಇರುತ್ತೆ. ಏನು ಮಾಡೋದು, ಇದೇ ಹೋಗಿ ಎದ್ದೇಳ್ದಾಗಿಂದ ಕೆಲಸ ಅಂದರೆ ಕೆಲಸ ಕೆಲಸ ಕೆಲಸ, ಓಡಾಡೋದು ಸರಿಯಾಗುತ್ತೆ, ಹಂಗಾಗುತ್ತೆ. ಮತ್ತು ಜುಮ್ಕಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚಿಕ್ಕ ಸೈಜ್ ಹೇಳಿದರು ಅವರು, ನಮಗೆ ತುಂಬ ಸಣ್ಣ ಇರಬೇಕು ಜುಮ್ಕಿ ಸೈಜ್ ಅಂತ ಹೇಳಿದರು. ಸರಿ ಮೇಡಮ್ ಅಂತೇಳಿ ಅವ್ರು ಶಾಂಪಲ್ ಕೊಟ್ಟಿದ್ದರು, ಅದೇ ಥರ ಮಾಡಿ ಅಂತ ಹೇಳಿದರು. ಸರಿ, ಅದೇ ಥರ ಮಾಡಿದ್ದೀವಿ. ನೋಡ್ಬೋದು, ಜುಮ್ಕಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚಿಕ್ಕದಾಗಿದೆ, ಚೆನ್ನಾಗಿದೆ ಜುಮ್ಕಿ ಇದು.